ಇರ್ಬೋದು. ಆ 8 ಶತಮಾನಗಳಿಂದ ನಡೀತಾ ಇರುವಂಥ ಅದೇ ಉತ್ಸವನೇ ಇದೇ ಕರಗ ಮಹೋತ್ಸವ. ಈ ಕರಗ ಮಹೋತ್ಸವದಲ್ಲಿ ಲಕ್ಷಾಂತರ ಮಂದಿ ಭಾಗಿಯಾಗಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂತ ಹೇಳಿದ್ರೆ, ಹಿಂದೂ ಹಾಗೆ ಮುಸ್ಲಿಂ ಭಾವೈಕ್ಯತೆಯ ಸಂದೇಶವನ್ನ ರವಾನೆ ಮಾಡುವಂಥ ಈ ಕರಗ ಮಹೋತ್ಸವ ಅಷ್ಟೇ ಅದ್ದೂರಿ, ಅಷ್ಟೇ ಸಂಭ್ರಮ ಸಡಗರದಿಂದ ಬೆಂಗಳೂರಿನಲ್ಲಿ ನಡೀತಾ ಇರುವಂಥ ಈ ನೇರ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ದೀರ. 8 ಶತಮಾನಗಳ ಇತಿಹಾಸವನ್ನ ಹೊಂದಿರುವಂಥ ಆದಿಶಕ್ತಿ ಸ್ವರೂಪಿಣಿ ದ್ರೌಪದಿಯ ಆರಾಧನೆ ಅಷ್ಟೇ ಸಂಭ್ರಮ ಸಡಗರದಿಂದ ನಡೀತಾ ಇರುವಂಥದ್ದು. ಆ ದೃಶ್ಯವನ್ನ ನೀವು Republic Kannada ದ ಮುಖಾಂತರ ಗಮನಿಸ್ತಾ ಇದ್ದೀರಾ. ಇದು ರಾತ್ರಿ ಹೊತ್ತು ನಡೆಯುವಂಥ ಉತ್ಸವ, ಬೆಳಿಗ್ಗೆ ತನಕ ಕಂಟಿನ್ಯೂ ಆಗಿ ನಡೆಯುತ್ತೆ. ಕಾರಣ ಇಷ್ಟೇ, ಚಂದ್ರ ವಂಶಸ್ಥರಾದ ಕಾರಣ ಕರಗದ ಮೆರವಣಿಗೆ ರಾತ್ರಿ ವೇಳೆ ನಡೆಸಲಾಗುತ್ತೆ. ಕರಗ ಶುರುವಾಗ್ತಾ ಇದ್ದಂತೆ ಪ್ರತಿ ದಿನವೂ ಕೂಡ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತೆ. ಆ ಶಕ್ತಿ ಸ್ವರೂಪಿಣಿಯಾದ ತಾಯಿಗೆ ಪೂಜೆ ನಂತರವೇ ಅಲ್ಲಿ ಪೂಜೆ ಮಾಡುವಂತಹ ಪೂಜಾರಿಯವರು ತಿಂಡಿಯನ್ನ ಸೇವಿಸಬೇಕಾಗತ್ತೆ. ಕರಗ ಹೊರುವಂತಹ ಪೂಜಾರಿಯು 6 ತಿಂಗಳಿಂದ ಕಟ್ಟುನಿಟ್ಟಿನ ಪಾಲನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಮಡಿ ಮೈಲಿಗೆ ಕಟ್ಟುನಿಟ್ಟಿನ ಕ್ರಮಗಳನ್ನ 6 ತಿಂಗಳಿಂದ ಅನುಸರಿಸಬೇಕಾಗತ್ತೆ. ಬಹಳ ಪ್ರಮುಖದಲ್ಲಿ ಈ ಕರಗದ ಸಮಯದಲ್ಲಿ ಕನಿಷ್ಠ ಅಂದ್ರೂ 9ರಿಂದ 11 ದಿನಗಳ ಕಾಲ ದೇವಸ್ಥಾನದಲ್ಲೇ ಉಳಿದುಕೊಳ್ತಾರೆ. ಅಲ್ಲಿ ಅವರೇ ಅಡುಗೆ ಮಾಡ್ಕೊಳ್ತಾರೆ, ಅವರೇ ಊಟದ ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ. ಅಷ್ಟು ಮಡಿ ಮೈಲಿಗೆಯನ್ನ ಆಚರಣೆ ಮಾಡ್ತಾರೆ ನೋಡಿ. ಅದಕ್ಕೋಸ್ಕರ ದೇವಿಯ ಅನುಗ್ರಹ ಅವ್ರ ಮೇಲೆ ಇರುವಂಥದ್ದು. ಆ ನಿಟ್ಟಿನಲ್ಲಿ ಆ ಕಳಸವನ್ನ, ಅದು ತುಂಬಾ ಭಾರವಾಗಿರುತ್ತೆ, ಆ ಕಳಸವನ್ನ ಧರ್ಮರಾಯ ಸ್ವಾಮಿ ದೇವಸ್ಥಾನದಿಂದ ಹೊತ್ತು ಎಲ್ಲ ಕಡೆ ಒಂದು ರೂಟ್ ಮ್ಯಾಪ್ ಅನ್ನ ಹಾಕಿರ್ತಾರೆ. ಆ ರೂಟ್ ಮ್ಯಾಪ್ ಮುಖಾಂತರ ದೇವಸ್ಥಾನ ಹಾಗೆ ಮಸ್ತಾನ್ ಸಾಬ್ ದರ್ಗಾ ಇಲ್ಲೆಲ್ಲ ಹೋಗಿ ವಾಪಸ್ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ವಾಪಸ್ ಎಂಟ್ರಿಯನ್ನ ಕೊಡುತ್ತೆ. ಅಲ್ಲಿ ಮತ್ತೆ ಯಾವ ರೀತಿಯಾಗಿ ಧಾರ್ಮಿಕ ವಿಧಿವಿಧಾನಗಳು, ಪೂಜೆ ಕೈಂಕರ್ಯಗಳು ಇವೆಲ್ಲವೂ ಕೂಡ ನಡೆಯುತ್ತೆ.
ಒಂಚೂರು ಮೊಬೈಲ್
ಲಿಂಗೈತ.
ಕ್ಯಾಮರಾದವ್ರಿಗೂ ಹಂಗೆ ಮಾರ.
ಡ್ಯಾನ್ಸ್ ಇಲ್ಲ ಡ್ಯಾನ್ಸ್ ಇಲ್ಲ. ಇಗಳೇ ಮರ ಕಡೆ ಹೋಗಿ ತೋರಿಸ್ತೀನಿ.
ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು ಕರಗ ಮಹೋತ್ಸವ ಎಷ್ಟು ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಆಚ.